ಎಲ್ಲರಿಗೂ sushanthi vlogs Kannada ಚಾನಲ್ಗೆ ಸ್ವಾಗತ. ಇವತ್ತು ನಾನು ಈ ವಿಡಿಯೋದಲ್ಲಿ ಅಕ್ಕಿ ರೊಟ್ಟಿ ತುಂಬ ಈಸಿಯಾಗಿ ಯಾವ ಥರ ಮಾಡೋದು ಅಂತ ಹೇಳ್ಕೊಂಡು ಕೊಡ್ತೀನಿ. ಇದ್ರ ಜೊತೆಗೆ ನಾನು ಇವತ್ತು ಸಖತ್ ಕಾಂಬಿನೇಷನ್ ಆಗಿ ಬೀಟ್ರೂಟ್ ಪಲ್ಯನೂ ಕೂಡ ಮಾಡ್ತಾ ಇದ್ದೀನಿ. ಇನ್ನೇನು ತೆಗ್ತಾಳೆ ವಿಡಿಯೋ ಒಳಗಡೆ ಹೋಗಿ ಯಾವ ಥರ ಮಾಡೋದು ಅಂತ ನೋಡೋಣ. ಸೊ ನಾವು let's get into the video. ಈ ಅಕ್ಕಿ ರೊಟ್ಟಿ ಮಾಡ್ಬೇಕಾದ್ರೆ ಒಂದು ನೆನ್ಪಿಟ್ಕೋಬೇಕೇನಂದ್ರೆ ಚಪಾತಿ ಹಿಟ್ಟು ಥರ ಮಾಡ್ಕೋಬಾರ್ದು, ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕು. ಯಾವ ಥರ ಅಂದರೆ ಮೊದಲಿಗೆ ಸ್ಟವ್ ಆನ್ ಮಾಡಿ ಈ ಥರದೊಂದು ಪಾತ್ರೆ ಇಟ್ಟು ಅದರಲ್ಲಿ ಸ್ವಲ್ಪ ನೀರು ಹಾಕಿ ಒಂದು ಟೇಬಲ್ ಸ್ಪೂನಿನಷ್ಟು ಅಕ್ಕಿ ಹಿಟ್ಟನ್ನ ಬಳಸ್ತಾ ಇರೋದಿಲ್ಲಿ ನಾವು ಈ ರೊಟ್ಟಿ ಮಾಡಲಿಕ್ಕೆ. ಸೊ ಹಾಗಾಗಿ ಅಕ್ಕಿ ಹಿಟ್ಟನ್ನ ಬೆರೆಸಿ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಯಾವುದೇ ಥರ ಉಂಡೆಗಳಿಲ್ದಿರೋ ಥರ ನೀಟಾಗಿ ಕಲಿಸ್ಕೊಳ್ಳಿ. ಎಲ್ಲರಿಗೂ ಡೌಟ್ ಇರುತ್ತೆ, ಇದು ಎಷ್ಟೊತ್ತು ಬಾಯ್ಲ್ ಮಾಡಬೇಕಮ್ಮ ಹೇಳು ಫಸ್ಟಿಗೆ ಅಂತ. ಇದು ಎಂಥದ್ದು ಇಲ್ಲ, ಜಸ್ಟ್ ನಮಗೆ ಉಗುರು ಬೆಚ್ಚಗಾಗೋದ್ರೆ ಸಾಕು. ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಬೇಕನ್ನೋದೇ ಇರೋದಿಲ್ಲ. ಇಂಥ ಟೈಮಲ್ಲಿ ಸ್ಟವ್ ಆಫ್ ಮಾಡಿ. ಈಗ ನಾನು ಅಕ್ಕಿ ಹಿಟ್ಟು ಬಳಸ್ತಿರೋದು ಎಷ್ಟು ಅಂತ ಹೇಳ್ತಿದ್ದೀನಿ. ಒಂದು ಗ್ಲಾಸ್ ಈ ಥರ ಇಷ್ಟು ದೊಡ್ಡ ಗ್ಲಾಸ್ ಇದೆಯಲ್ಲ, ಸೊ ಅದರಲ್ಲಿ ಒಂದು ಗ್ಲಾಸ್ ಮೇಲೆ ಮುಕ್ಕಾಲು ಗ್ಲಾಸಿನಷ್ಟು ನಾನು ಅಕ್ಕಿ ಹಿಟ್ಟನ್ನ ಬಳಸ್ತಾ ಇದ್ದೀನಿ. ಅಂದರೆ ಟೋಟಲ್ ಆಗಿ ಒಂದು ಗ್ಲಾಸಿನ ಮೇಲೆ ಮುಕ್ಕಾಲು ಗ್ಲಾಸಿನಷ್ಟು ಅಕ್ಕಿ ಹಿಟ್ಟನ್ನ ಬಳಸಿ ಅದರಲ್ಲಿ ಸ್ವಲ್ಪ ಉಪ್ಪನ್ನು ಬೆರೆಸಿ ಈ ಥರ ನೀಟಾಗಿ ಕಲಿಸ್ಕೋಬೇಕು. ಇನ್ನೊಂದೇನು ಅಂದರೆ ಇದರಲ್ಲಿ ಉಗುರು ಬೆಚ್ಚಗೆ ಮಾಡಿದ್ವಲ್ಲ ಇಷ್ಟೋ ತನಕ ಆ ನೀರನ್ನ ಅದನ್ನು ಸ್ವಲ್ಪ ಸ್ವಲ್ಪನೇ ಬೆರಕೆ ಮಾಡಿ ಈಗ ನಾವು ನೀಟಾಗಿ ಕಲಿಸ್ಕೋಬೇಕು. ಇನ್ನೊಂದೇನು ಅಂದರೆ ಒಟ್ಟಿಗೆ ನೀವು ನೀರು ಹಾಕಿ ಕಲಿಸ್ತೀನಿ ಅಂದರೆ ಅದು ತುಂಬ ಥರ ತಪ್ಪಾಗತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಈ ಥರ ನೀರನ್ನು ಬೆರಕೆ ಮಾಡ್ಕೊತ ನೀಟಾಗಿ ಕಲಿಸ್ಕೋಬೇಕು. ಎಷ್ಟೊತ್ತು ಕಲಿಸ್ಬೇಕು, ಯಾವ ಕನ್ಸಿಸ್ಟೆನ್ಸಿ ಬರಬೇಕು ಅನ್ನೋದು ಕೂಡ ಡೌಟ್ ಇರುತ್ತೆ. ಹಾಗಂತ ಇದು ಚಪಾತಿ ಹಿಟ್ಟನಾಗೆ ದಪ್ಪ ಅಂದರೆ ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡೋದಲ್ಲ, ಹಾಗಂತ ತೆಳ್ಳಗೂ ಮಾಡಬಾರ್ದು. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ನೋಡಿ, ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕೋದ್ರಿಂದನೇ ಇಷ್ಟು ನೀರು ಮಿಕ್ಕಿದೆ ಅಂದರೆ ನೀವು ಇರೋಷ್ಟು ಫುಲ್ಲು ಸುರಿದು ಮಾತ್ರ ಅದನ್ನು ಹಿಟ್ಟನ್ನ ಮಾತ್ರ ಕಲಿಸ್ಬಾರ್ದು. ಸೊ ಹಾಗಾಗಿ ಇಷ್ಟು ಮಿಕ್ಕಿದೆ, ಇದನ್ನ ಎತ್ತು ಪಕ್ಕಕ್ಕೆ ಇಟ್ಬಿಡೋಣ, ನಮಗೆ ಅವಶ್ಯಕತೆ ಇಲ್ಲ. ಈಗ ಇದನ್ನು ಒಂದು ಹತ್ತು ನಿಮಿಷದ ಒಳಗೆ ಅಂದರೆ ಒಂದು ಹತ್ತು ನಿಮಿಷ ಇದನ್ನು ನೆನೆಸೋಕೆ ಇಟ್ಟರೆ ಸಾಕು, ನಮಗೆ ರೆಸ್ಟ್ ಆಗಬೇಕು ಅದು ಒಂದು ಹತ್ತು ನಿಮಿಷ. ಈಗ ನಾವು ಬೀಟ್ರೂಟ್ ಪಲ್ಯ ಯಾವ ಥರ ಮಾಡೋದು ಅಂತ ನೋಡೋಣ. ಇವತ್ತು ನಾನು ಈ ಅಕ್ಕಿ ರೊಟ್ಟಿಗೆ ಬೀಟ್ರೂಟ್ ಪಲ್ಯ ಏನಕ್ಕೆ ಮಾಡ್ತಿದ್ದೀನಿ ಅಂದರೆ ಆರೋಗ್ಯ ಉದ್ದೇಶ ತಗೊಂಡು ಮಾಡ್ತಾ ಇರೋದು. ಇಲ್ಲಿ ನಾನು ಒಂದು ಮೂರು ಮೀಡಿಯಮ್ ಸೈಜಿನಷ್ಟು ಬೀಟ್ರೂಟ್ನ ತಗೊಂಡು ಈ ಥರ ಸಣ್ಣ ಸಣ್ಣದಾಗಿ ಚಾಕ್ನಲ್ಲಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆರೋಗ್ಯ ದೃಷ್ಟಿಯಿಂದನೇ ನಾನು ಬೀಟ್ರೂಟ್ ಪಲ್ಯ ಮಾಡ್ತಾ ಇರೋದು. ಇದಕ್ಕೆ ಬೇಕಾಗಿರುವಂತಹ ನೆಕ್ಸ್ಟ್ ಪದಾರ್ಥಗಳು ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ. ಇದ್ರ ಜೊತೆಗೆ ಒಂದು ಎರಡು ಮೀಡಿಯಮ್ ಸೈಜಿನಷ್ಟು ಇಲ್ಲಿ ನಾನು ಟೊಮೊಟೊ ಹಣ್ಣನ್ನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿದ್ರಲ್ಲ ಏನೇನೆಲ್ಲ ಬೇಕು ಅಂತ ಹೇಳಿ ಪಲ್ಯಕ್ಕೆ. ಈಗ ನೆಕ್ಸ್ಟ್ ಏನಕ್ಕೆ ಸ್ಟಾರ್ಟ್ ಮಾಡಿಬಿಡೋಣ. ಈಗ ಸ್ಟವ್ ಆನ್ ಮಾಡಿ ಈ ಥರದೊಂದು ಬಾಣಲಿ ಇಟ್ಟು ಅದರಲ್ಲಿ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕಿ, ಅಂದರೆ ಎಷ್ಟು ಅಂದರೆ ಅಷ್ಟಷ್ಟು ಅಲ್ಲ, ಒಂದು ಮೂರು ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕಿ ಎಲ್ಲ ಕಾಲು ಕಾಲು ಟೇಬಲ್ ಸ್ಪೂನಿನಷ್ಟು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಇವೆಲ್ಲನೂ ಹಾಕಿ ಅವು ಸ್ವಲ್ಪ ಚಿಟಪಟ ಚಿಟಪಟ ಅಂತ ಸೌಂಡ್ ಆಗಿದ್ದಾದಮೇಲೆ ಅದರಲ್ಲಿ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಗೆ ಗ್ರೀನ್ ಚಿಲ್ಲಿ ಇವಿಷ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಇದರಲ್ಲಿ ಏನು ಅಂದರೆ ನಾವು ಸಣ್ಣದಾಗಿ ಹೆಚ್ಚಿರುವಂತಹ ಬೀಟ್ರೂಟ್ನು ಕೂಡ ಹಾಕಿ ಒಮ್ಮೆಲೆ ನೀಟಾಗಿ ಕಲಿಸ್ಕೊಳ್ಳಿ. ನೀವು ಈ ವಿಡಿಯೋ ನೋಡಿ ಇಷ್ಟು ದೂರ ಬಂದಿದ್ದೀರಾ ಅಂದರೆ ನಿಮಗೂ ವರ್ತ್ ಅನ್ನಿಸ್ತು ಅಂತಾನೆ ಅಲ್ವಾ? ಸೊ ಹಾಗಾಗಿ ಈ ವಿಡಿಯೋ ನೋಡ್ತಿರೋಕ್ಕೆ ಒಂದೇ ಒಂದು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೂ ಕೂಡ ತುಂಬ ಖುಷಿಯಾಗುತ್ತೆ.
ಇಂಥ ಟೈಮಲ್ಲಿ ಸ್ವಲ್ಪ ಅರಿಶಿನ, ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ನೀಟಾಗಿ ಕಲಿಸ್ಕೊಳ್ಳಿ. ನಮ್ಮ ವಿಡಿಯೋಗೆ ಯಾರು ಮೊದಲನೇ ಸರಿ ಬಂದಿರೋ ಥರ ಆದರೆ ತುಂಬ ತುಂಬ ಧನ್ಯವಾದಗಳು. ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಟಿನ್ಯೂ ಮಾಡಿ. ಈ ಟೈಮಲ್ಲಿ ಒಂದು ಎರಡು ಮೀಡಿಯಮ್ ಸೈಜಿನಷ್ಟು ಟೊಮೊಟೊ ಹಣ್ಣನ್ನು ಕೂಡ ಹಾಕ್ಕೊಂಡು ನೀಟಾಗಿ ಇದನ್ನು ಕಲಿಸ್ಕೋಬೇಕು. ಇದರಲ್ಲಿ ಸ್ವಲ್ಪ ನೀರನ್ನು ಬೆರಕೆ ಮಾಡಿ ಇದನ್ನು ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ, ಓಕೆನಾ? ಈಗ ಇದನ್ನು ಮುಚ್ಚಳ ಇಟ್ಟು ಬೇಯಿಸ್ಕೊತಿದ್ದೀನಿ ಒಂದು ಹತ್ತು ನಿಮಿಷದವರೆಗೆ. ಈಗ ನೋಡಿ, ಒಂದು ಹತ್ತು ನಿಮಿಷ ಆದಮೇಲೆ ಯಾವ ಥರ ಇದೆ ಅಂತ ಹೇಳಿ. ಇದನ್ನು ನಾವು ಹೆಚ್ಚಿಗೆ ಬೇಯಿಸಬಾರ್ದು, ಯಾಕಂದರೆ ನಮಗೆ ತಿನ್ಬೇಕಾದ್ರೆ ಸ್ವಲ್ಪ ಕರುಮ್ ಕರುಮ್ ಅಂತಿರಬೇಕು ಈ ಬೀಟ್ರೂಟು. ನೀವು ಫುಲ್ಲು ನೀಟಾಗಿ ಬೇಯಿಸ್ಬಿಟ್ರೆ ಮತ್ತೆ ಚೆನ್ನಾಗಿರೋದಿಲ್ಲ. ಇಲ್ಲಿ ನಾನು ಏನು ಮಾಡ್ತಿದ್ದೀನಿ ಅಂದರೆ ಮನೆಯಲ್ಲೇ ಮಾಡಿರುವಂತಹ ಗರಂ masala ಪುಡಿನೂ ಕೂಡ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾವತ್ತು ಹೋಮ್ ಮೇಡ್ ಮಾಡಿದ್ರೇ ಬೆಟರು. ನಾನು ಅರ್ಶಿನ ಯೂಸ್ ಮಾಡೋದು ಕೂಡ ಹೋಮ್ ಮೇಡೇ ಬಳಸೋದು. ಇಲ್ಲೇನು ಅಂದರೆ ಈ ಥರ ಕಾಯಿ ತುರಿನೂ ಕೂಡ ಲಾಸ್ಟಿಗೆ ಒಂದು ಸ್ವಲ್ಪ ಹಾಕಿ ನೀಟಾಗಿ ಕಲಿಸ್ಕೊಳ್ಳಿ. ಕಾಯಿ ತುರಿ ಹಾಕಿದ್ರೇ ಯಾವುದಾದ್ರೂ ಪಲ್ಯಗಳು ಸಖತ್ ಟೇಸ್ಟಾಗಿರುತ್ತೆ, ನಿಮಗೂ ಗೊತ್ತು ಅಂತಲೇ ಅನ್ಕೋತಿದ್ದೀನಿ. ಸೊ ನೀವು ಇದುವರೆಗೆ ಟ್ರೈ ಮಾಡಿಲ್ಲ ಅಂದರೆ ನೀವು ಈ ಥರ ಕಾಯಿ ತುರಿ ಹಾಕಿ ಟೇಸ್ಟ್ ಅಂತೂ ಸೂಪರ್ ಸೂಪರಾಗೇ ಇರುತ್ತೆ. ಇದನ್ನು ಹಾಕಿದ್ದಾದ್ಮೇಲೆ ಒಂದು ಐದು ನಿಮಿಷ ಬೇಯಿಸ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ರೆ ಸಾಕು. ಈಗ ನೋಡಿ, ಇದ್ರ ಕನ್ಸಿಸ್ಟೆನ್ಸಿ ಈ ಥರ ಇದೆ. ಈಗ ನಮ್ಮ ಕೈಯಲ್ಲಾಗೋಷ್ಟು ಉಂಡೆಗಳನ್ನ ತಗೊಂಡು ಈ ಥರ ಈ ಥರ ದಪ್ಪ ಉಂಡೆ ಇದ್ದರೆ ಸಾಕು. ಈಗ ಒಂದು ಪಾಲಿಥೀನ್ ಕವರ್ ಈ ಥರ ತಗೊಳ್ಳಿ. ನನ್ನ ನನಗೇನು ಅಂದರೆ ಈ ಥರ ಪಾಲಿಥೀನ್ ಕವರಲ್ಲೇ ಮಾಡಿ ತುಂಬ ಅಭ್ಯಾಸ. ಸೊ ಹಾಗಾಗಿ ಫ್ರೀಕ್ವೆಂಟಾಗಿ ಇದೇ ಕವರ್ ಬಳಸ್ತೀನಿ ಅಂತ ಅಲ್ಲ. ಈ ಕವರ್ ಇವತ್ತು ಈ rotti ಮಾಡಿಬಿಟ್ಟು ಇದನ್ನ ಎಸ್ಬಿಡ್ತೀನಿ, ಯಾಕಂದರೆ ಪ್ಲಾಸ್ಟಿಕ್ ಬಳಕೆ ಮಾಡೋದು ಕೂಡ ಒಳ್ಳೇದಲ್ಲ. ಸೊ ಹಾಗಾಗಿ ಒಂದು ಸತಿ ಮಾಡಿ ಬಿಸಾಡ್ಬಿಡ್ತೀನಿ. ನೀವು ಕೂಡ ಅದೇ ಥರ ಮಾಡಿ. ಸೊ ಈಗೇನು ಮಾಡ್ತೀರಾ ಅಂದರೆ ಆಯಿಲ್ ಅನ್ನೋದು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು, ಯಾಕಂದರೆ ನಾವು ಫ್ಲಿಪ್ ಮಾಡಬೇಕಾದ್ರೆ ಈ rotti ತೆಗಿಬೇಕಾದ್ರೆ ಬೇಕಲ್ಲ. ಸೊ ಹಾಗಾಗಿ ಈಗ ಈ ಉಂಡೆನಿಟ್ಟು ಕೈನ ಸ್ವಲ್ಪ ಆಯಿಲಲ್ಲಿ ಈ ಥರ ಅದ್ದಿ ಅದ್ದಿ ಇದನ್ನು ಪ್ರೆಸ್ ಮಾಡ್ತಾ ಇರಬೇಕು. ನೋಡಿ, ನನಗೆ ಅಡುಗೆ ಬರೋದಿಲ್ಲ, ಅಂದರೆ ಈ ವಿಡಿಯೋ ಅಡುಗೆ ಮಾಡ್ತಿರೋದು ನಮ್ಮ ಮಮ್ಮಿ, ನಾನು ಮಾತ್ರ ಜಸ್ಟ್ ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ ಅಷ್ಟೇ. ನೋಡಿ, ಇದನ್ನ ನಾನೇ ಇಷ್ಟು ಈಸಿಯಾಗಿ ಮಾಡ್ತೀನಿ ಅಂದರೆ ನನಗಿನ್ನ ಅಡುಗೆ ಸೂಪರಾಗಿ ಬರೋರು ನೀವು ಇನ್ನೆಷ್ಟು ಚೆನ್ನಾಗಿ ಮಾಡ್ತೀರಾ ಇದನ್ನು. ಅಂದರೆ ಇದು ರೌಂಡ್ ಸೈಜ್ ಬರಲ್ಲ ಅನ್ನೋದು ತುಂಬ ಜನಕ್ಕೆ ಡೌಟ್ ಇರುತ್ತೆ. ಹಾಗೇನೂ ಇಲ್ಲ, ಈ ಥರ ಅಡ್ಜಸ್ಟ್ ಮಾಡಿಕೊಂಡ್ರೆ ಸಾಕು, ತುಂಬಾ ಈಸಿ ಕಣ್ರಿ. ಅಡ್ಜಸ್ಟ್ ಮಾಡಿಕೊಂಡು ನೀಟಾಗಿ ಇದನ್ನು ಒತ್ತಾ ಇರಬೇಕು. ಇನ್ನು ಬಹಳಷ್ಟು ಜನಕ್ಕೆ ಡೌಟ್ ಇರುತ್ತೆ, ಇದನ್ನು ಒತ್ತದೇನೋ ಒತ್ಬಿಡ್ಸಿದೀವಿ ಕಣಮ್ಮ ಈ ಕವರ್ ಮೇಲೆ, ಈ ಕವರಿಂದ ಆಚೆ ಬರುತ್ತಾ ಇಲ್ಲಾಂದರೆ ಹಾಗೆ ಅಂಟ್ಕೊಂಡ್ಬಿಡುತ್ತಾ ಅನ್ನೋದು ಕೂಡ ಡೌಟ್ ಇರುತ್ತೆ. ಹಾಗೇನು ಡೌಟ್ ಅಂದರೆ ಇಟ್ಕೋಬೇಡಿ, ನಾನಿಲ್ಲಿ ತೋರಿಸ್ತೀನಿ ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ ಅಂತ ಹೇಳಿ. ಈ ಥರ ಸ್ವಲ್ಪ ಆಯಿಲ್ನ ಈ ಥರ ಪ್ಯಾನ್ ಮೇಲೆ ಸ್ವಲ್ಪ ಹೀಗೆ ಸ್ಪ್ರೆಡ್ ಮಾಡಿ ಅದರಲ್ಲಿ ನಾವು ಈಗ ಹೇಳ್ತೀನಿ ನೋಡಿ, ಈ ಫ್ಲಿಪ್ ಮಾಡೋದು ಈ ಥರ ಸ್ವಲ್ಪ ಮೇಲಿಟ್ಕೊಂಡು ಆ ಕವರ್ನ ಈ ಥರ ಉಲ್ಟಾ ಹಿಂಗೆ ತೆಗೆದುಬಿಟ್ರೆ ಯಾವುದೇ ಥರ ಬ್ರೇಕ್ ಇಲ್ದಿರ ಚೆನ್ನಾಗಿ ಅಕ್ಕಿ rotti ಅನ್ನೋದು ಆಗೋಗುತ್ತೆ, ರೌಂಡ್ ಶೇಪಾಗಿರುತ್ತೆ. ತುಂಬ ಜನಕ್ಕೆ ಏನು ಮಾಡ್ತಾರೆ ಮಿಸ್ಟೇಕು ಅಂತ ಅಂದರೆ ಇದು ಬೇಯ್ತಾ ಇಲ್ಲ ಅನ್ನೋದು ಕೂಡ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಹಾಗೇನು ಟೆನ್ಷನ್ ಮಾಡ್ಕೋಬೇಡಿ. ನೀವು ಈ ಥರ ಹಂಚಿನ ಮೇಲೆ ಹಾಕಿದ್ಮೇಲೆ ಸ್ವಲ್ಪ ನಿಮಗೆ ಹಾರ್ಡ್ ಆಯಿತು ಅನ್ನೋ ಥರ ಅನಿಸುತ್ತೆ. ಅದ್ರ ಜೊತೆಗೆ ನಾವು ಮಧ್ಯದಲ್ಲೇ ಬೇಯಿಸೋದಲ್ಲ, ಈ ಥರ ಸುತ್ತ ಇದೆಯಲ್ಲ ಆ ಸುತ್ತನೂ ಕೂಡ ಸ್ವಲ್ಪ ಬೇಯಿಸ್ಕೋಬೇಕು, ಇಲ್ಲಾಂದರೆ ಹಸಿ ಹಸಿ ತಿನ್ನಂಗೆ ಆಗೋಗುತ್ತೆ rotti. ಇನ್ನು ತುಂಬ ಜನಕ್ಕೆ ಡೌಟ್ ಏನಪ್ಪ ಇರುತ್ತೆ ಅಂದರೆ ಆ ಫ್ಲಿಪ್ಪಿಂಗ್ ತೆಗಿತೀವಲ್ಲ, ತೆಗೆದಾಗ ಓಪನ್ ಆಗುತ್ತಾ ಇಲ್ಲ, ತುಂಬ ಜನಕ್ಕೆ ಡೌಟ್ ಇದೆ. ಸೊ ಹಾಗಾಗಿ ನಾನು ಪದೇ ಪದೇ ತೋರಿಸ್ತಿದ್ದೀನಿ. ಇನ್ನು ಕೆಲವ್ರು ಏನು ಮಾಡ್ತೀರಾ ಅಂದರೆ ಈ rotti ತಟ್ಟಬೇಕಾದ್ರೆ, ಅಂದರೆ ಆಲ್ರೆಡಿ ಮಾಡಿ ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ಪರವಾಗಿಲ್ಲ, ಈಗ ನನ್ನಂಥವ್ರು ಬಿಗಿನರ್ಸ್ ಮಾಡಬೇಕಾದ್ರೆ ಮಧ್ಯದಲ್ಲಿ ತೆಳ್ಳಗೆ ತಟ್ಬಿಟ್ಟು ಸುತ್ತ ಏನು ಮಾಡ್ತೀರಾ, ದಪ್ಪಕ್ಕೆ ತಟ್ಟುಬಿಡ್ತೀರ. ಆಗ ತಿಂದಾಗ ಸೈಡ್ಸ್ ಎಲ್ಲ ಹಿಟ್ಟು ತಿನ್ನಂಗೆ ಆಗುತ್ತೆ, ಮಧ್ಯದಲ್ಲಿ ಕರುಮ್ ಕರುಮ್ ಅಂದ್ಬಿಡುತ್ತೆ. ಅಂದರೆ ಮಧ್ಯದಲ್ಲಿ ತೆಳ್ಳಗಿರೋದ್ರಿಂದ ಅದು ಸ್ವಲ್ಪ ಜಾಸ್ತಿ ಬೆಂದೋಗುತ್ತಲ್ಲ, ಆ ಥರ ಬೇಯೋದ್ರಿಂದ ಏನಾಗುತ್ತೆ, ಮಧ್ಯದಲ್ಲಿ ಹಪ್ಪಳ ಆದಂಗೆ ಆಗೋಗುತ್ತೆ. ಸೊ ಹಾಗಾಗಿ ನೀವು ಆಲ್ ಸೈಡ್ಸ್ ರೌಂಡಿಗೆ ಮಾಡಿರ್ತೀರಲ್ಲ, ಎಲ್ಲ ಸೈಡು ಒಂದೇ ಥರ ಶೇಪು ಮತ್ತು ಆ ಥಿಕ್ನೆಸ್, ಆ ದಪ್ಪ ಇರುತ್ತಲ್ಲ ಅದು ಒಂದೇ ಥರ ಇದೆಯಾ, ಮಂದವಾಗಿದೆಯಾ, ಅದನ್ನು ಚೆಕ್ ಮಾಡ್ಕೋತಾ ಇರಬೇಕು ನೀವು ಅವಾಗವಾಗ. ಇಲ್ಲ ಅಂದರೆ ಅದು ಪ್ರಾಬ್ಲಮ್ ಆಗೋಗುತ್ತೆ. ನೋಡಿ, ನಾನೇ ಮಾಡೋಕ್ಕೆ ಬರದೇ ಇದ್ದವಳು ಇದನ್ನು ಈಸಿಯಾಗಿ ಮಾಡ್ತೀನಿ ಅಂದರೆ ನಿಮ್ಗೆ ಅಡುಗೆ ಮಾಡೋಕ್ಕೆ ಬರೋರು ತುಂಬಾ ಈಸಿಯಾಗಿರುತ್ತೆ. ಇದನ್ನು ಎಂಥ ಬ್ಯಾಚುಲರ್ಸ್ ಬಿಗಿನರ್ಸ್ ಆದರೂ ಕೂಡ ಈಸಿಯಾಗಿ ನೀವು ಮಾಡೋಕೆ ಬಿಡ್ತೀರ. ಸೊ ನೋಡಿ, ಇನ್ನೊಂದೇನು ಅಂದರೆ ಇದು ಅಂದವಾಗಿ ಚಂದವಾಗಿ ಚಕ್ಕವಾಗಿ ನೀವು ನೀಟಾಗಿ ಮಾಡಬೇಕು. ಆ ಸೈಡ್ಸ್ ಎಲ್ಲ ನೀವು ಈ ಥರ ರೌಂಡ್ಗೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ರೆ ರೌಂಡಾಗಿ ಇರುತ್ತೆ, ಓಕೆನಾ. ಈಗ ನೋಡಿ, ಇದನ್ನು ಇಸ್ತ್ರಿ ಎಲೆ ಅಂತ ಹೇಳ್ತಾರಲ್ಲ, ಸೊ ಅದನ್ನು ಒಣಗಿದ ಮೇಲೂ ಕೆಲವರೆಲ್ಲ ಮಾರ್ಕೊಂಡು ಈಗಲೂ ತರ್ತಿರ್ತಾರೆ. ಹಳೆ ಕಾಲದಲ್ಲಿ ಇದನ್ನು ಜಾಸ್ತಿ ಬಳಕೆ ಮಾಡೋರು. ನಮಗಿಲ್ಲಿ ಇದ್ರದ್ದು ಮರ ಅವೈಲಬಲ್ ಇತ್ತು. ಸೊ ಹಾಗಾಗಿ ಈ ಎಲೆಗಳನ್ನ ಮುರ್ಕೊಂಬಂದು ಈ ಥರ ಸ್ಟ್ಯಾಪ್ಲರ್ ಪಿನ್ ಮಾಡಿ ಈ ಥರ ರೌಂಡಿಗೆ ಇಟ್ಟಿದ್ದೀನಿ. ನೋಡ್ತಿದ್ರಲ್ಲ ಅಕ್ಕಿ rotti ಅಂತ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ, ತುಂಬ ಸಾಫ್ಟಾಗೂ ಆಗಿದೆ. ಇನ್ನೊಂದು ಈ ಅಕ್ಕಿ ರೊಟ್ಟಿನ ನಾವು ಕಾಯಿ ಹಾಲಲ್ಲೂ ಮಾಡಿದ್ದೀನಿ. ಆ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನೀವು ನೋಡಿಲ್ಲ ಅನ್ನೋ ಥರ ಆದಲ್ಲಿ ನಾನು ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ, ಹಾಗೆ ಎಂಡ್ ಸ್ಕ್ರೀನಲ್ಲೂ ವೀಡಿಯೋನ ಅಟ್ಯಾಚ್ ಮಾಡಿರ್ತೀನಿ. ಖಂಡಿತವಾಗ್ಲೂ ನೀವು ಚೆಕ್ಔಟ್ ಮಾಡಿ. ಈ ರೊಟ್ಟಿಗೆ ಚಟ್ನಿನೂ ಸಖತ್ತಾಗಿರುತ್ತೆ ಕಾಂಬಿನೇಷನು, ಬಟ್ ಆರೋಗ್ಯ ದೃಷ್ಟಿಯಿಂದ ನಾನು ಬೀಟ್ರೂಟ್ನ ಮಾಡಿದ್ದೀನಿ. ನೋಡಿ, ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೂ ಕೂಡ ತುಂಬ ಎಂಕರೇಜ್ಮೆಂಟ್ ಕೊಟ್ಟಂಗಿರುತ್ತೆ. ಸೊ that ನನಗೆ ಇನ್ನೂ ವೀಡಿಯೋಸ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಸೊ ನಾನು ಮತ್ತಷ್ಟು ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ವೀಡಿಯೋಸ್ ಜೊತೆ, ತುಂಬ ಈಸಿ recipes ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Okay, bye.